Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಈ ಒಂದು ಸ್ಟೇಡಿಯಂನಲ್ಲಿ ಎಷ್ಟು ಜನ ಸೇರಿದ್ದಾರೆ ಅನ್ನೋದನ್ನು ಕೂಡ ನಿಮಗೆ ನಾನೀಗ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ಆತ್ಲೋನ್ ಮೈದಾನ, ಟರ್ಫ್ ಮೈದಾನ ಏನಿತ್ತು, ಇದರಲ್ಲಿ ಮೊದಲ ಬಾರಿಗೆ ಇಂಥ ಒಂದು ಕೌಟುಂಬಿಕ ಕೊಡವ ಫುಟ್ಬಾಲ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದಾರೆ ಮುಕ್ಕಾಟಿರ ಬೇತ್ರಿ ಕುಟುಂಬದವರು.
ಸೆಕೆಂಡ್ ಆಫ್ ಮುನ್ನಡೆಯಲ್ಲಿ ಮುಕ್ಕಾಟಿರ ದೇವಣಗೇರಿ.
ತುಂಬ ಎಂಜಾಯ್ ಮಾಡ್ತಿದ್ದಾರೆ, ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ದಾರೆ ಕ್ರೀಡೆಯನ್ನು.
ಅದನ್ನೇ ಪರಪ್ಪಲನ್ನೇ ಬೆಂದುರ್ತುಂಡು. ಅದನ್ನೇ ಮುಖ್ಯ ವೇದಿಕೆಯಲ್ಲಿ ನಂಗಡ ಪ್ರಾಜೆಕ್ಟ್ ಆದಂತಲ್ಲ ಸ್ಪಾನ್ಸರ್ಶಿಪ್ ಮಾಡಿಕೊಳ್ಳ ನಂಗಡ ಮಾತಿರ ಜನಿ ಅಯ್ಯಪ್ಪನಿಂಗಡ.
ವೀಕ್ಷಕರೇ, ಮುಕ್ಕಾಟಿರ ಬೇತ್ರಿಯವರು ಒಂದು ಅಲ್ಟಿಮೇಟ್ ಆಗಿ ಒಂದು ಫುಟ್ಬಾಲ್ನ ಟೂರ್ನಮೆಂಟ್ನ ಆಯೋಜನೆ ಮಾಡಿದರು. ಅದರಲ್ಲೂ ಕೂಡ ಭಾರಿ ಸಕ್ಸಸ್ಸನ್ನು ಕಂಡಿದ್ದಾರೆ. ಐದು ದಿನಗಳು ಒಂದಲ್ಲ ಒಂದು ರೀತಿಯಲ್ಲಿ ಭಾರಿ ಅದ್ಭುತವಾಗಿ ಮೂಡಿ ಬಂದಿದೆ. ಫೈನಲ್ ಡೇಗೆ ನಮ್ಮ ಮೆಚ್ಚಿನ ಶಾಸಕರಾದಂಥ ಎಸ್ ಪೊನ್ನಣ್ಣವ್ರು ಬಂದಿದ್ದಾರೆ. ಅವ್ರ ಮುಖದಲ್ಲಿ ಒಂದು ಕೂಡ ಹರ್ಷ ಇದೆ. ಸರ್, ಎಷ್ಟು ಖುಷಿ ಆಗುತ್ತೆ ಸರ್ ಈ ಒಂದು ಟರ್ಫ್ ಮೈದಾನದಲ್ಲಿ ಈ ಥರದ ಒಂದು ವಾತಾವರಣ?
ಇದೇ ಮೊದಲನೇ ಬಾರಿ ಕೊಡಗಿನಲ್ಲಿ ಈ ರೀತಿಯಾದಂಥ ಟರ್ಫ್ನಲ್ಲಿ ಒಂದು ಪಂದ್ಯಾವಳಿ ನಡೆದಿದೆ. ಇದು ಕೊಡವ ಕುಟುಂಬಸ್ಥಗಳ ಮಧ್ಯದಲ್ಲಿ ಈಗ ಹಾಕಿ, ಕ್ರಿಕೆಟ್ ನಡೀತಾ ಇದೆ, ನಾವು ನೋಡ್ತಾನೆ ಇದ್ದೀವಿ ಭಾಳಷ್ಟು ವರ್ಷಗಳಿಂದ. ಫುಟ್ಬಾಲ್ ಮೊದಲನೇ ಬಾರಿ ಆಗಿದೆ, ಭಾಳ ಯಶಸ್ಸಾಗಿ ನಡೆಸಿದ್ದಾರೆ. ಅದರಿಂದ ಆ ಒಂದು ಕೀರ್ತಿ ಇವತ್ತು ಮುಕ್ಕಾಟಿರ ಕುಟುಂಬಸ್ಥರು ಬೇತ್ರಿ ಭಾಗದವರಿಗೆ ಸೇರ್ತದೆ. ಭಾಳ ಸಂತೋಷ ಮತ್ತು ಭಾಳ ಹೆಮ್ಮೆ ಆಗ್ತದೆ. ಕ್ರೀಡೆಗೆ ಪ್ರೋತ್ಸಾಹ ಕೊಡುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಸಹಕಾರವನ್ನು ಕೊಡಬೇಕು ಅಂತ ಹೇಳುವಂಥದ್ದು, ಮತ್ತು ಗ್ರಾಮೀಣ ಭಾಗದ ಮಕ್ಕಳಿಗೆ ಕೂಡ ಅವಕಾಶ ಕೊಡುವಂಥ ಒಂದು ಕ್ರೀಡೆಗೆ ಅವಕಾಶ ಕೊಡುವಂಥದ್ದು. ಅದರಿಂದ ಭಾಳ ಚೆನ್ನಾಗಿತ್ತು. ಭಾಳ ಉತ್ಸಾಹದಿಂದ ಕ್ರೀಡಾ ಪ್ರೇಮಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಫೈನಲ್ ಪಂದ್ಯಾವಳಿ ಕೂಡ ಭಾಳ ರೋಮಾಂಚಕವಾಗಿತ್ತು. ಅದರಿಂದ
ಸರ್, ತಾವು ಒಂದು ಕ್ರಿಕೆಟ್ಗೆ ಆಗಲಿ, ಟೂರ್ನಮೆಂಟ್ಗೆ ಆಗಲಿ, ಕ್ರೀಡೆಗಾಗಲಿ ಒಂದು ವಿಶೇಷವಾದಂಥ ಕಾಳಜಿ ವಹಿಸ್ತೀನಿ ಅಂತೇಳಿ ಆರಂಭದಲ್ಲಿ ಭರವಸೆ ಕೊಟ್ಟಿದ್ರಿ. ಅದೇ ರೀತಿಯಲ್ಲಿ ಯಾವ ರೀತಿಯೆಲ್ಲ ಈ ಭಾಗದಲ್ಲಿ ಆಗ್ತಾ ಇದೆ?
ಅಲ್ಲ, ಈಗ ಭಾಳಷ್ಟು ಮೈದಾನಗಳ ಪುನಶ್ಚೇತನ ಕಾರ್ಯಕ್ರಮಗಳನ್ನು ತಾವು ನೋಡಿದ್ದೀರ, ಹೋಬಳಿ ವಾರದಲ್ಲಿ ಮಾಡ್ತಾಯಿದ್ವಿ. ಮತ್ತು ಪೊನ್ನಂಪೇಟೆನಲ್ಲಿರುವಂಥ ವಸತಿ, ಕ್ರೀಡಾ ವಸತಿ ಮಹಿಳೆ ಹೆಣ್ಣು ಮಕ್ಕಳಿಗೆ ನಿರ್ಮಾಣ ಆಗುವಂಥದ್ದು ಐದು ಕೋಟಿಯಲ್ಲಿ. ಹಾಗೆ ಕ್ರೀಡೆಗೆ ಉತ್ಸಾಹ ಪ್ರೋತ್ಸಾಹ ಕೊಡುವಂಥ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು. ಮತ್ತು ನಮ್ಮ ಮುಂಬರುವಂಥ ಕೆಲವು ಕಾರ್ಯಕ್ರಮದಲ್ಲಿ ಇಲ್ಲಿ ಒಂದು ವಿಶೇಷ ಯೋಜನೆಯನ್ನು ರೂಪಿಸಬೇಕು ಅಂತಿದೆ. ಹಾಗೆ ನಮ್ಮ ಅಜಯ್ ಮಾಕನ್ ಅವರು ಈಗ ಕೊಡಗಿನ ಅವರು ಅವರ ಜಿಲ್ಲೆಯಾಗಿ ಒಪ್ಪಿದ್ದಾರೆ, ಸ್ವೀಕಾರ ಮಾಡಿಕೊಂಡಿದ್ದಾರೆ. ಅವರ ಸಂಪೂರ್ಣವಾದಂಥ ರಾಜ್ಯಸಭಾ ಸಂಸದರಾಗಿ ಮೂವತ್ತು ಕೋಟಿಗಿಂತ ಹೆಚ್ಚು ಏನು ಬರ್ತದೆ ಅದನ್ನ ಇಲ್ಲಿ ಒಂದು ತರಬೇತಿ ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳುವಂಥ ಅವರ ಇಚ್ಛೆ. ಅದಕ್ಕೆ ಈಗ ಜಾಗ ಹುಡುಕ್ತಾ ಇದ್ವಿ. ಹಾಗೆ ಎಲ್ಲ ರೀತಿಯಾದಂಥ ಕ್ರೀಡೆಗೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಏನು ಕನಸನ್ನು ಕಂಡಿದ್ರು ಮುಕ್ಕಾಟಿರ ಬೇತ್ರಿಯವರು, ಅದನ್ನು ನನಸು ಮಾಡೋದ್ರಲ್ಲಿ ನಮ್ಮ ಅಧ್ಯಕ್ಷರು ಯಶಸ್ವಿಯಾಗಿದ್ದಾರೆ. ಇವತ್ತು ಮುಖದಲ್ಲಿ ಒಳ್ಳೆ ಮಂದಹಾಸ ಇದೆ, ಸಕ್ಸಸ್ ಮಾಡಿದ್ದೀವಿ ಅಂತೇಳಿ ಫೈನಲ್ ಅಲ್ಟಿಮೇಟಾಗಿ ಸೂಪರಾಗಿ ಮಾಡಿದರು. ಸರ್, ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿ ಆಯ್ತದೆ, ತುಂಬ ಖುಷಿ ಆಯ್ತಾ ಉಂಟು.
ತಾವೇನು ನಿರೀಕ್ಷೆ ಮಾಡಿದರೆ ಯಶಸ್ಸು ಆಗುತ್ತಾ?
ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಜನ ಜಾಸ್ತಿಯೇ ಬಂದಿದ್ದಾರೆ. ನಾವು ಇಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿದ್ದಿಲ್ಲ. ಆದರೆ ಇಲ್ಲಿ ಒಳ್ಳೆ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಫೋರ್.
ಒಳ್ಳೆ ಟ್ರೋಫೀಸ್ ಕೊಟ್ಟಿದ್ದೀರಿ, ಇನ್ನೊಂದು ಮಾಡಿದಿರಿ, ಏನು ಅನಿಸ್ತದೆ sir?
ಹೌದು, ಒಳ್ಳೆ ಖುಷಿ ಆಯ್ತಾ ಉಂಟು.
Full happy sir.
Happy happy very happy.
ಇಂದು ಮುಕ್ಕಾಟಿರ ಬೇತ್ರಿ ಹಿಂಗ ಇದು ಆರ್ಗನೈಸ್ ಮಾಡಿನ ಫುಟ್ಬಾಲ್ ಟೂರ್ನಮೆಂಟ್ರ ಆದ್ಯ ಟೂರ್ನಮೆಂಟ್ನ ನಂಗೆ ಮುಕ್ಕಾಟಿರ ದಾವಣಗೆರೆ ಒಕ್ಕ ಮಕ್ಕ ಎಲ್ಲರೂ ಗದ್ದಿತ್ತು. ಇಂದು ನಂಗೆ ಭಾರಿ ಇದೊರು ಸಂಭ್ರಮತ್ರ ವಿಷಯ. ನಂಗೆ ಫಸ್ಟ್ ಟೈಮ್ ಈ ಕಡೆ ಫಸ್ಟ್ ಈವೆಂಟ್ನ ನಂಗೆ ಗದ್ದಿತ್ತು. ಎಲ್ಲ ಪ್ಲೇಯರ್ಸ್ಗೂ ಕಂಗ್ರ್ಯಾಚುಲೇಷನ್ಸ್, ಎಲ್ಲ ಒಕ್ಕಡಗಕ್ಕೂ. ಅನ್ನನೇ ನೆಕ್ಸ್ಟ್ ನಂಗಡ ಟೂರ್ನಮೆಂಟ್ನ ನಂಗಡ ಒಕ್ಕತ್ರ ಹಿಂಗೆ ನಡ್ತವ, ಹಿಂಗೆ ನಿಂಗಡೆಲ್ಲ ಸಪೋರ್ಟ್ ಇಕ್ಕಡಂದು ನಾನು ಕಟ್ಟವಿ. Thank you.
ನಂಗೆ ಸುಮಾರು ಟೈಮ್ ಅನ್ನೋದು ಎಲ್ಲ ನಂಗಡ ಒಕ್ಕಟಂಗೆಲ್ಲ ಕೂಡಿ ತಿಂದು ಅನ್ನ ನಂಗೆ ಕಳಿಪಕ್ಕೆ ಶುರು ಮಾಡಕ್ಕೆ ಎಲ್ಲ ದೂರ ದೂರದಲ್ಲಿ ಎಲ್ಲ ಕೆಲ್ಸದ ಉಳ್ಳಂಗಳೇ ಉಳ್ಳ ನಂಗಡ ಮಕ್ಕ ಅನ್ನನ ಎಲ್ಲರನ್ನು ಬಲ್ಚಿ ಕಾಕಿ ಎಲ್ಲ ರಜೆ ಅರ್ತಂಡು ಬಂದು ಅಂತ ಪರಿಸ್ಥಿತಿಲಿ ಬಂತಿನಂದ್ರೆ ಕಲ್ಚಿತ್ ಅಚ್ಚಕ್ ಚಾಯ್ತೆ ಕಲ್ಚಿತ್ ಗದ್ದತ್ ಭಾರಿ ಖುಷಿ ಉಂಡು. ಇದು ನಂಗಡ ಒಕ್ಕತ್ರ ಅವ್ರ ಹೆಮ್ಮೆರ ವಿಷಯ, ಗೌರವತ್ರ ವಿಷಯ. ಮಿಂಜತ್ಲು ಇಂಜ ಮಿಂಜಕ್ ಪೋಕಟನ್ನಿಂಡು ನಾನು ಎಲ್ಲರಲ್ಲಿ ಕೇಟವಿ. ತ್ರೀ ಚೇರ್ಸ್ ಮುಕ್ಕಾಟಿರ.
ಮುಕ್ಕಾಟಿರ ಬೇತ್ರಿ ಏನು ಫೈನಲಲ್ಲಿ ಒಂದು ಒಳ್ಳೆ ಅಲ್ಟಿಮೇಟ್ ಆಗಿ ಒಂದು ಮ್ಯಾಚನ್ನು ಮಾಡಿದ್ರು.
ಬೇತ್ರಿ ಮುಕ್ಕಾಟಿರ ಒಕ್ಕತ್ರ ಆರ್ಗನೈಸಿಂಗ್ ಕಮಿಟಿ ಮೆಂಬರ್ಸ್ ದಯವಿಟ್ಟು ಇಲ್ಲಿ ಬರೋಣ ಕೊಟ್ಟವಿ.
ಅದಕ್ಕೆ ಮೇನ್ ಸ್ಪಾನ್ಸರ್ ಆಗಿ ನಮ್ಮ ಜನಿತ್ ಅವರು ಬಂದಿದ್ದರು, ಮಾಚೆಟ್ಟಿರ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ.
ಉತ್ತಮ್ ಉತ್ತಪ್ಪ.
ನಮ್ಮ ಜೊತೆ ಫೈನಲ್ ಡೇಯಲ್ಲಿ ಪ್ರಶಸ್ತಿಯನ್ನು ಕೂಡ ವಿತರಿಸಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಜನಿತ್ ಅವರು. ಸರ್, ಫೈನಲ್ ಡೇ ಎಷ್ಟು ಖುಷಿ ಕೊಟ್ಟರು?
ದಯಬೆಚ್ಚಿತ್ತು ಪ್ರೇಕ್ಷಕ ದಯಬೆಚ್ಚಿತ್ತು ಈ ಫುಟ್ಬಾಲ್ ನನ್ನ ಫೈನಲ್ಸ್ ಆಚಿ ಆಚೆಗೆ ನಮ್ಮ ನಡ್ದೋಕೆ ஒரு ಮೂತ ಮಕ್ಕ ಬಾರಿ ನೈಚಿತ್ತು ಪೊಲಾತಿಂಜ ಬೈತಕನೆ ವಿಷಯ ಕೊಡ್ತಾ ರೆಫ್ರೀಸ್ ஒரு கொதிಮಂದ ಕೊಡಪೋರ ಕಾರ್ಯಕ್ರಮ ದಯಬೆಚ್ಚಿತ್ತು ಪ್ಲೀಸ್ ದಯಬೆಚ್ಚಿತ್ತು ಮೇನ್ ಸ್ಟೇಜ್ ತಿರುಗಿ ನೋಡೋಡು.
ತುಂಬ ಅದ್ಭುತವಾದ ಒಂದು ಕಾರ್ಯಕ್ರಮ. ಎಲ್ಲಿ ನಾವು ಹೇಳ್ತೀವೋ ಯಾವ ರಾಜ್ಯದಲ್ಲಿ ಅಥವಾ ಯಾವ ಜಾಗದಲ್ಲಿ ಯೂತ್ ಆಮೇಲೆ ಸ್ಪೋರ್ಟ್ಸ್ಗೆ ಇನ್ವೆಸ್ಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಇಲ್ಲಿ ನೋಡ್ಬೋದು ಇವತ್ತು ನಾವು ಅಲ್ವಾ? ಉದಾಹರಣೆ ನೋಡಿ, ಅದಕ್ಕೆ ಹೇಳ್ತೀವಲ್ಲ, ಇದು ಯಾವುದು ನಾವು ಮಾಡ್ತೀವೋ ಇದು ಈ ಥರ ಇರುತ್ತೆ.
ಆ ಮೂತ ಮಕ್ಕ ಬಾರಿ ನೈಚಿದ್ರೆ we request Ajay, Ganesh, Ramesh ದಯಬೆಚ್ ಅಶ್ವಿನ್, ಗಣೇಶ್, ಅಜಯ್ ದಯಬೆಚ್ಚಿತ್ತು ಮುಖ್ಯ ವೇದಿಕೆ ಬಾರಿ.
ಇದು ಫಸ್ಟ್ ಮೊದಲ ಮೊದಲ ಬಾರಿಗೆ ಮಾಡು ಇಷ್ಟು ಒಳ್ಳೆ ಪ್ರೋತ್ಸಾಹ ಸಿಕ್ಕಿದೆ ಅಂದರೆ ತುಂಬ ಖುಷಿ ಆಗ್ತಿರೋದು ವಿಷಯ. ಅದರಲ್ಲೂ ಸ್ಪೆಷಲ್ ಆಗಿ ಇವತ್ತು ಫೈನಲ್ಸ್ ಮ್ಯಾಚ್ ನೀವು ನೋಡಿರಬೇಕು, ಅದ್ಭುತವಾಗಿ ಮಾಡಿದ್ರು, ತುಂಬ ಚೆನ್ನಾಗಿತ್ತು.
We request
ಒಂದ್ಸಲ ಒಂದು ನ್ಯಾಷನಲ್ ಇವೆಂಟ್ ಮಾಡ್ದಂಗೆ ಇತ್ತು ಆ್ಯಕ್ಚುಲಿ.
ಮುಖ ಪ್ರಾಣ ದಯಬೆಚ್ಚಿತ್ತಿಂದ ಕೊಡ್ಕೊಂಡು.
ತಾವು ತುಂಬಾ ಖುಷಿ ಇದ್ದೀರಿ ಸರ್, ಎಲ್ಲ
ಬಿ ಆರ್ ಪಾಂಡಣ್ಣ ಬೊಮ್ಮ,
ಹೌದು,
ಕೆಲಸಗಳು ಬಂದಿದ್ದಾರೆ.
ಕೊಡವ ಹಾಕಿ ಅಕಾಡೆಮಿಯ ಅಧ್ಯಕ್ಷ.
ತುಂಬಾ ಈ ಕಾರ್ಯಕ್ರಮದಲ್ಲಿ ಒಂದು ಭಾಗವಹಿಸೋಕೆ ನನಗೆ ತುಂಬಾ ತೃಪ್ತಿ ತಂದಿದೆ. ಇದೇ ರೀತಿ ಇದನ್ನು ಮುಂದೆ ತಗೊಂಡು ಹೋಗ್ಬೇಕು, ಈ ಲೆಗೆಸಿನ ಯಾವ ಥರ ಕಂಟಿನ್ಯೂ ಮಾಡಿದ್ದಾರೆ ಅಂದರೆ ಅದೇ ಥರ ಮುಂದೆ ತಗೊಂಡು ಹೋಗ್ಬೇಕು ಅಂತ ನಾನು ಎಲ್ಲರ ಹತ್ರನೂ ಪ್ರಾರ್ಥಿಸ್ತೇನೆ.
Okay, thank you.
Ganesh ಮಾಚೆನಂಗ ನಾನು ಇಂದು ಈ ಟೂರ್ನಮೆಂಟ್ಲಿ ಬಂದ ಇಂಕೆಲ್ಲ ನಲ್ಲಮೆ ಬೈಂದಂಡು నాకు ಭಾರಿ ಖುಷಿ ಆಚಿ. ಇಚ್ಚಕ್ಕು ಬಲ್ಲಿಯವರು ನಂಗಡ ಮಕ್ಕ ಕುಟುಂಬ ಮುಕ್ಕಾಟಿ ಕುಟುಂಬದಲ್ಲಿ ಇಚ್ಚ ಬಲ್ಲಿಯವರು ನ ಇದನ್ನ ಇಚ್ಚಕ್ಕೋರು ತರತ್ತಲು ಕೊಂಡ ಬಂತು ಅನ್ನೋದು ಬಲ್ಲಿಯವರು ಗ್ರೇಟ್ ವಿಷಯ. ಅಂದನೆ ನಂಗಡ ಮುಕ್ಕಾಟಿ ಒಕ್ಕತ್ತಲೆ ನಲ್ಲೆಲ್ಲ ಪ್ಲೇಯರ್ಸ್ ಇಂಜತ್ತು. ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಎಮ್ ಎಮ್ ಅಯ್ಯಪ್ಪ ಅಣ್ಣಂಡು ಆಟ್ಲೆ ರೆಜಿಮೆಂಟ್ ಕೂರ್ಗ್ ರೆಜಿಮೆಂಟ್ಲಿ ಇಂಜತ್ತು. ಹಂಗ ಇಲ್ಲಿಗೆ ಬಂದಿತ್ತು ಕೊಡಗರ ಹಾಕಿ ಟೀಮ್ನ ಆ ಟೀಮ್ ಬಂತು ಎನ್ನನೆ ಮಿಂಜ ಕೊಂಡ ಬಂತು ಅಣ್ಣಂಡು ಮೊನ್ನೆ ಅಂತಾರವರು ಬೊಳ್ಳೆ ಸರೋವರ ಕೊರಗು ಸತ್ತಿ ಪೇಪರ್ಲಿ ಇಟ್ಟಿದಿಂತು. ಅಂದನೆ ನಂಗಡ ஒரு ಟೂರ್ನಮೆಂಟ್ಗೂ ನಲ್ಲೊರು ಪೆದ ಬಾತು. ನಂಗೆ ಇಂದ ಫಸ್ಟ್ ಅರ್ಥ ಟೂರ್ನಮೆಂಟ್ ಇದು ಇನ್ನನೇ ಬೋಳಿಯುಂಡು ನಂಗಡ ಮಕ್ಕ ಬಲ್ಯ ಬಲ್ಯ ಸ್ಪೋರ್ಟ್ಸ್ ಮ್ಯಾನ್ ಆಯ್ತು ಬರೋಂಡು ಹೊಣ್ಣೆಂಡು ಬೋಡಿ ನಾನು ಈ ತಕ್ಕನಾದಂಡು ಪಣ್ಣ.
ಇದೇ ಆದ್ಯವಾಯ್ತು ನಂಗೆ ಮುಕ್ಕಾಟಿರ ಬೇತ್ರಿ ಒಕ್ಕಕಾರ ಫುಟ್ಬಾಲ್ ಟೂರ್ನಮೆಂಟ್ನ ಆಯೋಜನೆ ಮಾಡಿತ್ತು. ಇದರ ಬಾರಿ ಅಂಜು ದಿನತ್ ಬಾರಿ ಅವ್ರ ಛಾಯೋಡೆ ನಡೆದಂಥ ಕಾರ್ಯಕ್ರಮ ಆಯ್ತು ಉಂಡು. ಅನ್ನನೇ ನಂಗಡ ಈ ಟೂರ್ನ ಫುಟ್ಬಾಲ್ ಟೂರ್ನಮೆಂಟ್ಗೆ ಒತ್ತಾಸೆ ತಂದ ನಂಗೆ ಎಲ್ಲರಿಗೂ ಬಾರಿ ಧನ್ಯವಾದನ ಅರ್ಪಿಸಿಟ್ಟವ. ಇನ್ನು ಮಿಂಜಕ್ಕೆ ನಂಗೆ ಕ್ರಿಕೆಟ್ ಟೂರ್ನಮೆಂಟ್ನ ನಡ್ತಿನುಂಡು ಬಪ್ಪಕಲ, ಅದಂಗು ಇನ್ನನ ಎಲ್ಲರೂ ಒತ್ತಾಸೆ ತಗೊಂಡು ಒಂದು ಕೇಟವಿ.
ನಿಂಗೆ ಫಸ್ಟ್ ಟರ್ಫ್ ಮೈದಂತ ಈ ಈ ಟೈಪ್ಲಿ ಒಂದು ಆಪ ಅಂದು ಜ್ಞಾನ ಮಾಡಿ ತಿಂಜರ ನಿಂಗೆ ಅಂತ?
ಇಲ್ಲ, ನಂಗೆ ದಾರು ಇಕ್ಕಣಕ್ಕೆ ಅವ್ರು ಜ್ಞಾನ ಮಾಡತ್ತಂತ ಅವ್ರ ವಿಷಯ ನಡೆದಿತ್ತು.
ಹಾಂ,
ಅದು ಬಾರಿ ಛಾಯೋಡೆ ನಡೆದದ್ದು ನಂಗೆ ತುಂಬ ಖುಷಿ ತಂದಿತ್ತು.
ಆಡಿಯನ್ಸ್ ರೆಸ್ಪಾನ್ಸ್ ಪಿಂಜ ನಿಂಗೆ ಪ್ರಶಂಸೆ ಎಂದನೆ ಬಾತದೆ ಎಲ್ಲ
ಬಾರಿ ನಲ್ಲವ್ರ ಪ್ರಶಂಸೆ ಬಂತು. ಪಿನ್ನ ಆಡಿಯನ್ಸ್ ಇಚ್ಚಕ್ ಬಪ್ಪಂದು ನಂಗೆ ಎಕ್ಸ್ಪೆಕ್ಟೇ ಮಾಡಿ ತಿಂತ್ಲೆ. ತುಂಬ ಜನ ಬಂತು ಕೂಡಿಯಾಡಿತ್ತು, ಸಪೋರ್ಟ್ ಮಾಡಿತ್ತು. ಚಾಯಿತ ಅವರು ಅಂಜು ದಿನ ನಡೆದಿತ್ತು ಈ ಕಾರ್ಯಕ್ರಮ.
ಈ ಒಂದು ಪ್ಲೇಸ್ ಎಲ್ಲರಿಗೂ ಅನುಕೂಲ ಆಪ ಅಂದ ಆಪ ನಿಂಗೆ?
ಅಕ್ಕು ಡೆಫಿನೆಟ್ಲಿ ಆಪ.
ಸರ್, ತಾವು ತ್ರಿಮೂರ್ತಿಗಳ ಥರ ಕೆಲಸ ಮಾಡಿದ್ರಿ, ಒಬ್ರನ್ನೊಬ್ರನ್ನ ಬಿಟ್ಟು ಕೆಲಸ ಮಾಡಲಿಲ್ಲ, ಒಟ್ಟಿಗೆ ತಗೊಂಡ್ರಿ, ಇಡೀ ಫ್ಯಾಮಿಲಿ, ದೊಡ್ಡವ್ರನ್ನ ಸಣ್ಣವ್ರು ವಯಸ್ಸಾದವ್ರನ್ನೂ ಕೂಡ ಕರ್ಕೊಬಂದಿದ್ರಿ ಸರ್. ಏನು ಫೀಲ್ ಆಗುತ್ತೆ ಸರ್?
ಹೌದು ಸರ್. ಸರ್, ತುಂಬ ಖುಷಿ ಆಗುತ್ತೆ. ಇದೊಂದು ಟೂರ್ನಮೆಂಟ್ ಸಕ್ಸಸ್ಫುಲ್ಲಾಗಿ ನಡೆಯಿತು. ಸೊ ನಮಗೆ ತುಂಬ ಖುಷಿ ಆಗುತ್ತೆ ಸರ್.
ಮತ್ತು ಈ ಭಾಗದಲ್ಲಿ ಸರ್ ನಿಮಗೆ ಕ್ರೀಡಾಭಿಮಾನಿಗಳು ಹೆಚ್ಚಿನ ಪ್ರೋತ್ಸಾಹ ಕೊಟ್ರ ಅಂತ?
ಹೌದು ಸರ್. ಈಗ ನಾವು ಬೇತ್ರಿಯವರು, ಬೇತ್ರಿ ಮುಕ್ಕಾಟಿರವರು, ನಾವು ಬಂದು ನಾರ್ತ್ ಅವರು. ನಾವೀಗ ಸೌತಿಗೆ ಬಂದು ತುಂಬ ತುಂಬ ಸ್ಪೆಕ್ಟೇಟರ್ಸ್ ಜನರು ನೋಡಿದ್ದೀವಿ. ತುಂಬ ಜನರ ಬ್ಲೆಸ್ಸಿಂಗ್ಸ್ ಇದೆ ನಮಗೆ. ಸೊ ಹಾಗೆ ಸರ್.
ಸರ್, ತಾವು ಒಂದು ದಾಖಲೆ ನಿರ್ಮಾಣ ಮಾಡಿದ್ರಿ ಅಂತ ಒಂದು ಅನಿಸ್ತದೆ ಸರ್ ಫುಟ್ಬಾಲಲ್ಲಿ?
ಹೌದು. ಹೌದು ಸರ್, ನಾವೊಂದು ದಾಖಲೆ ಮಾಡಿದ್ದೀವಿ. ಈಗ ನಾ ನಮ್ಮ ಇದನ್ನು ನೋಡಿ, ನಮ್ಮ ಈ ಟೂರ್ನಮೆಂಟ್ ನೋಡಿ ಬೇರೆ ಇನ್ನೊಂದು ಫ್ಯಾಮಿಲಿ ಬಂದಿದೆ ಇವಾಗ, ಮುಕ್ಕಾಟಿರ ಕುಂಜಿಲಗೇರಿ ಅಂತ. ಅವರು ಇವಾಗ ನೆಕ್ಸ್ಟ್ ಇಯರ್ ಹೋಸ್ಟ್ ಮಾಡ್ತಾರಂತೆ ಟೂರ್ನಮೆಂಟು. ಸೊ ಅದೇ ಸರ್, ಇವಾಗ ನಮ್ಮ ಇದನ್ನೆಲ್ಲ ನೋಡಿ, ನಮ್ಮ ಈ ನಾವು ಆರ್ಗನೈಸ್ ಮಾಡಿರೋದು, ಟರ್ಫಲ್ಲಿ ಮೊದಲನೇ ಬಾರಿ. ಸೊ ಇದನ್ನೆಲ್ಲ ಸಕ್ಸಸ್ ನೋಡಿ ಅವರು ಇವಾಗ ಮುಂದೆ ಬಂದಿದ್ದಾರೆ ಸರ್.
ತಮ್ಮ ದೈನಂದಿನ ಎಲ್ಲ ಚಟುವಟಿಕೆಗಳನ್ನ ಬಿಟ್ಟು ಒಂದು ಫ್ಯಾಮಿಲಿ ಕಪ್ ಸಕ್ಸಸ್ ಆಗಬೇಕಂತೇಳಿ ಏನು ಆಲೋಚನೆ ಮಾಡಿದ್ರು, ಆ ನಿರೀಕ್ಷೆ ತಾವು ಗುರಿ ಮುಟ್ಟಿದ್ರೆ?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ನಾವು ಗುರಿ ತಲುಪಿದ್ದೀವಿ ಸರ್. ತುಂಬ ಖುಷಿ ಇದೆ ನಮಗೆ, ನಮ್ಮ ಫ್ಯಾಮ್ಲಿಗೆ. ಮತ್ತು ನಾವು ನಾವು ಹೇಗೆ ನಮ್ಮ ತ್ರೀ ಪಿಲ್ಲರ್ಸ್ ಅಂತ ನೀವು ಹೇಳಿದ್ರಿ, ನಮ್ಗೆ ತುಂಬ ಖುಷಿ ಇದೆ ಸರ್. ನಮ್ಮೆಲ್ಲ ಫ್ಯಾಮ್ಲಿಗೆ ಎಲ್ರಿಗೂ, ದೊಡ್ಡವರು ಚಿಕ್ಕವರು ಎಲ್ರಿಗೂ ಖುಷಿಯಾಗಿದೆ ಸರ್.
ಹಾಂ ಸರ್, ನಿಮ್ಮ ಸ್ನೇಹಿತರಂತೂ ಹಗಲು ರಾತ್ರಿ ಎಲ್ಲೂ ಕೂಡ ಒಂದು ಮಿಸ್ಟೇಕ್ ಆಗಬಾರ್ದು, ನಾವು ಒಂದು ಮಾದರಿ ಆಗ್ಬೇಕಂತ ಒಂದು ಪ್ರಯತ್ನ ಮಾಡಿದ್ರು, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ಅದೇ ಸರ್. ಹೌದು ಹೌದು ಸರ್, ಹೌದು ಹೌದು ಸರ್. ತುಂಬ ಹಾರ್ಡ್ ವರ್ಕಿಂಗ್ ಸರ್.
ಹಾಂ ಹಾಂ
ನಮ್ಮ ಪಿಲ್ಲರ್ ಒನ್ ಬೋಪಣ್ಣನವರು, ಪಿಲ್ಲರ್ ಟು ಉತ್ತಪ್ಪನವರು, ಮತ್ತು ನಾವು ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ. ಬಟ್ ಮೇನ್ ಪಿಲ್ಲರ್ಸ್ ಅಂದರೆ ಇವರಿಬ್ಬರು ಸರ್.
ಅವ್ರ ಆಲೋಚನೆಯಿಂದ ಇಂಥ ಒಂದು ಕಾರ್ಯಕ್ರಮ ಆಯ್ತಲ್ಲ ಸರ್,
ಹೌದು ಹೌದು, ಅವರೇ ಐಡಿಯಾ ಕೊಟ್ಟಿದ್ದು ಸರ್ ನಮಗೆ. ನಾವು ಮೊದಲು ನಾವು ಕ್ರಿಕೆಟ್ ಬರೋ ವರ್ಷ ಇತ್ತು, ಇವ್ರೇನು ಹೇಳಿದ್ರು, ಒಂದು ಟೂರ್ನಮೆಂಟ್ ಮಾಡೋಣ, ಈ ಥರ ಫುಟ್ಬಾಲ್ ಟೂರ್ನಮೆಂಟ್ ಮಾಡೋಣ, ಆ್ಯತ್ಲಾನ್ ಟರ್ಫಲ್ಲಿ ಮಾಡೋಣ ಅಂತ ಹೇಳಿದ್ರು. ಸೊ ನಾನು ಐಡಿಯಾ ಎಲ್ಲ ಓಕೆ ಅಂತ ಹೇಳಿದ್ರು. ಫ್ಯಾಮಿಲಿ ಡಿಸ್ಕಷನ್ ಆಯಿತು, ಓಕೆ ಅಂತ ಹೇಳಿದ್ರು. ಐಡಿಯಾ ಕೊಟ್ಟವರು ಇವರಿಬ್ಬರು ಸರ್, ಬೋಪಣ್ಣ ಮತ್ತು ಉತ್ತಪ್ಪನವರು. ಇವ್ರಿಗೆ thanks ಹೇಳಬೇಕು ನಿಜ. ಈ ಥರ ಸಕ್ಸಸ್ ಸಿಕ್ಕಿದ್ದಕ್ಕೆ ಇವ್ರಿಗೊಂದು ಇವ್ರು ಇವರೇ ಕಾರಣ.
ಇವರೇ ಕಾರಣ.
ಇವರು ಇವರು ಇವ್ರಿಗೆ ಆ ಸಕ್ಸಸ್ ಇದು ಕೊಡ್ಬೇಕು ನಾವು.
ಒಟ್ಟಾಗಿ ಕೊಡಗು ಧ್ವನಿ ಮೂಲಕ ಈ ಒಂದು ಐದು ದಿನ ಪಂದ್ಯಾವಳಿಯಲ್ಲಿ ತಾವು ಸಕ್ರಿಯವಾಗಿ ಭಾಗವಹಿಸಿ ಏನೊಂದು ಸಂದೇಶ ಯೂತ್ಸ್ ಕೊಡ್ಬೋದು ಸರ್?
ಯೂತ್ಸಿಗೆ ಅದೇ ಸರ್, ಈ ಥರ ಬಂದು ಸ್ವಲ್ಪ ಮಕ್ಕಳು ಈ ಫೋನ್ಸು, ಟಿ ವಿ, ಮೊಬೈಲ್ ಬೇರೆ ಎಲ್ಲ ಬಿಟ್ಟು ಸ್ವಲ್ಪ ಫಿಟ್ನೆಸ್ ಬಗ್ಗೆ ಗಮನ ಕೊಟ್ಟರೆ, ಮತ್ತು ಈ ಥರ ನಮ್ಮ ಈಗ ಮುಂದೆ ಹಾಕಿ ಕ್ರಿಕೆಟ್ ಹೇಗೆ ನಡೀತಾ ಇದೆ ಹಾಗೆ ಈ ಫುಟ್ಬಾಲ್ನ ವರ್ಷ ವರ್ಷ ತಗೊಂಡು ಹೋಗಿ ಅವ್ರ ಫಿಟ್ನೆಸ್ ಮೂಲಕ ನಾನೇನು ಹೇಳೋದಂದರೆ ಅವ್ರು ಬಂದು ಆಡಬೇಕು. ಬೆಳಗ್ಗೆ ಈವ್ನಿಂಗ್ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಆಡಬೇಕು. ಅದೇ ಸರ್ ನಮ್ಮ ಸಂದೇಶ. ಯೂತಿಗೆ ಯೂತಿಗೆ ಪ್ರೋತ್ಸಾಹ ಮಾಡೋದೇ ನಮ್ಮ ಒಂದು ಸಂದೇಶ ಸರ್ ಇವಾಗ.
ಒಂದು ಫೈನಲ್ನ ನಾವು ನೋಡ್ತೀನಿ, ನಮ್ಮ ಫ್ಯಾಮಿಲಿಯವರು ಇಷ್ಟೊಂದು ಅದ್ಭುತವಾಗಿ ನಡೆಸ್ತಾರೆ ಅಂತೇಳಿ ನೀವು ಆರಂಭದಲ್ಲಿ ಒಂದು ಕನಸು ಕಂಡಿದ್ದೀರಾ ಸರ್?
ಸರ್, ಈ ಟೂರ್ನಮೆಂಟ್ದು ಓವರಾಲ್ ಅಂದರೆ ಫಸ್ಟ್ ಡೇಯಿಂದನೂ ನಮಗೆ ಬಂದಿರುವ ರೆಸ್ಪಾನ್ಸ್ ಇಲ್ಲಿವರೆಗೇನು ಸರ್, ನಾವು ಯೋಚನೆ ಮಾಡಿರೋದಕ್ಕಿಂತ ಐದು ಪಟ್ಟು ಜಾಸ್ತಿನೇ ಬಂದಿದೆ ಹೊರತು ನಮ್ಮ ಎಲ್ಲ ನಿರೀಕ್ಷೆಗಿಂತ ದಾಟಿ ಹೋಗ್ಬಿಟ್ಟಿದೆ ಸರ್. ಒಂದು ಖುಷಿನ ವಿಷಯ ಅಂದರೆ, ಒಳ್ಳೆ ನಿರೀಕ್ಷೆ ತಂಡ ಯಾವ್ದು ಗೆದ್ದಿದೆ ಅವ್ರಿಗೆ ಟ್ರೋಫಿ ಸಿಕ್ತು, ಅದು ತುಂಬ ಒಳ್ಳೆಯ ವಿಷಯ. ಎರಡು ಟೀಮು ಅದ್ಭುತವಾಗಿ ಆಡಿದ್ರು. ಅದು ಆಟ ಯಾವಾಗಲೂ ಒಂದೇ ರೀತಿ ಆಡೋ ಥರ ಇರಲ್ಲ, ದಿನ ಬೇರೆ ಇರುತ್ತೆ. ಆದರೆ ಇವತ್ತು ಮುಕ್ಕಾಟಿರ ದೇವಣಗಿರಿ ಅವರು ವಿನ್ನರ್ಸ್ ಆದರು ಈ ಟೂರ್ನಮೆಂಟ್ ಮುಕ್ಕಾಟಿರ ಬೇತ್ರಿ ಫುಟ್ಬಾಲ್ ಫೆಸ್ಟಿವಲ್ ಟ್ವೆಂಟಿ ಟ್ವೆಂಟಿ ಫೈವ್ದು.
ವಿನ್ನರ್
ಇನ್ನೊಂದು ಮಹತ್ವದ ವಿಷಯ ಏನಂದರೆ, ಈ ವರ್ಷದ ವಿನ್ನರ್ಸ್ ಅವರು ಈ ಟೂರ್ನಮೆಂಟನ್ನು ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಅದೇ ಫ್ಯಾಮಿಲಿಯವರು ಮುಕ್ಕಾಟಿರ ದೇವಣಗಿರಿ ಅವರು ಅವರು ಬರೋ ವರ್ಷ ಟೂರ್ನಮೆಂಟ್ನ ಅವ್ರು ಮಾಡ್ತೀವಿ ಅಂತ ಮಾಡ್ತೀವಿ ಅಂತ ಮುಂದೆ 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 ಬಂದಿದ್ದಾರೆ.
ಮುಂದೆ ಬನ್ನಿ ಸರ್. ತಾವು ಟ್ರೋಫೀಸ್ ಆಗಲಿ, ಈ ಒಂದು ಮೈದಾನ ಆಗಲಿ, ಒಂದು ಟರ್ಫ್ ಆಗಲಿ ಸರ್, ಆಯ್ಕೆ ಮಾಡುವಾಗ ಕಂಡಿರ್ತಕ್ಕಂಥ ಒಂದು ಖುಷಿ ಇವತ್ತು ಸಾರ್ಥಕತೆ ಕಾಣ್ತಾ ಸರ್?
ಸರ್, ಮನಸ್ಸು ಬಿಟ್ಟು ಕೆಲಸ ಮಾಡಿದ್ದೀವಿ, ಎಲ್ಲನೂ ಪರ್ಫೆಕ್ಷನಲ್ಲಿ ಮಾಡಬೇಕು ಅಂತ ನಮ್ಮ ಮನಸ್ಥಿತಿಯಿಂದ ಒಳಗಡೆಯಿಂದ ಹೊರಗಡೆಯಿಂದ ಇತ್ತು.
ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ನಮ್ಮಿಂದ ಆಗೋ ಬೆಸ್ಟ್. ಏನಕ್ಕಂದರೆ ಬೇರೆ ಬೇರೆ ಜಾಗದಿಂದ ಜನ ಇಲ್ಲಿಗೆ ಬರ್ತಾ ಇದ್ದಾರೆ ಆಡೋಕ್ಕೆ. ಅದಕ್ಕೆ ಬೇಕಾಗಿರೋ ಸೌಕರ್ಯ ನಾವು ಮಾಡಿದ್ದೀವಿ, ಅದು ನಮಗೆ ಖುಷಿ ತಂದಿದೆ. ಸೊ ಎಲ್ಲದಕ್ಕೂ ಹೇಳ್ಬೋದು, ನಾನು ನನ್ನ ಕಸಿನ್ ಉತ್ತಪ್ಪ ಮತ್ತು ಪೊನ್ನಣ್ಣ ನಾವು ಒಂದು ಬ್ಯಾಕ್ಗ್ರೌಂಡಾಗಿ ಹಿಂದೆ ನಿಂತ್ಬಿಟ್ಟು ಕೆಲಸ ಮಾಡಿದ್ವಿ. ಅದಕ್ಕೆ ಸಹಕಾರ ಮಾಡಿರೋದು ನಮ್ಮ ಫ್ಯಾಮ್ಲಿ ಸೆಕ್ರೆಟ್ರಿ ಇದ್ದಾರೆ ಭಜನ್ ಬೋಪಣ್ಣ ಅವರು, ನಮ್ಮ ಪ್ರೆಸಿಡೆಂಟ್ ಇದ್ದಾರೆ ಮಧುದೇವೆ ಅವರು, ಇವರೆಲ್ಲ ಒಟ್ಟುಗೂಡಿ ಅವರಿಂದ ಟೀಮ್ ವರ್ಕ್ ಮಾಡಿ ನಾವು ಇದನ್ನ ಮುಂದಕ್ಕೆ ತಗೊಬಂದ್ವಿ. ಆಪ್ರೇಷನ್ ಮಾಡಿದಾಗ, ಆಪ್ರೇಷನ್ ಅಂದರೆ ಎಲ್ಲನ್ನು ಮುಂದಕ್ಕೆ ತಗೊಂಡೋಗಿ ಮಾಡೋಕ್ಕೆ ಹಿಂದೆ ನಮಗೆ ಅವರು ಪಿಲ್ಲರ್ ಆಗಿದ್ದರು. ನಾವು ಮೂರು ಜನ ಅದನ್ನ ಪ್ರಾಕ್ಟಿಕಲಾಗಿ ಇಂಪ್ಲಿಮೆಂಟೇಷನ್ ಲೆವೆಲಲ್ಲಿ ಮುಂದೆ ತಗೊಂಡೋಗಿದ್ವಿ. ಇದು ನಮ್ಮ ಕನಸಾಗಿತ್ತು. ಒಂದಿನ ದೇವಸ್ಥಾನದಲ್ಲಿ ಕೂತ್ಕೊಂಡು ನಾವು ಯೋಚನೆ ಮಾಡಿದ್ವಿ, ಈ ವರ್ಷ ಫುಟ್ಬಾಲ್ ಮ್ಯಾಚ್ ಮಾಡಬೇಕು ಅಂತ. ಹತ್ತೇ ನಿಮಿಷದಲ್ಲಿ ನಾನು ನನ್ನ ಕಸಿನ್ ಮಾತಾಡಿ, ನೀನು ನನ್ನ ಜೊತೆ ಇದ್ದರೆ ನಾನು ಮಾಡ್ತೀನಿ ಅಂತ ಹೇಳಿ ಇದನ್ನ ತೊಗೊಂಡೋಗಿ ನಮ್ಮ ದೊಡ್ಡವ್ರ ಹತ್ರ ಮಾತಾಡಿದ್ವಿ. ದೊಡ್ಡವರು ಅದಕ್ಕಂದರು, ನೀವು ಮಾಡೋಕ್ಕೆ ರೆಡಿ ಇದ್ದರೆ ನಮ್ಮ ಸಹಕಾರ ಇದೆ. ಅದನ್ನು ನಾವು ಹೇಳಿ ಒಂದು ವಾರದಲ್ಲಿ ನಮ್ಮ ಫ್ಲೈಯರ್ನ ಲಾಂಚ್ ಮಾಡಿದ್ವಿ. ಈ ವರ್ಷ ನಾವು ಫುಟ್ಬಾಲ್ ಮ್ಯಾಚ್, ಇಂಟರ್ ಫ್ಯಾಮಿಲಿ ಕೊಡೋ ಫುಟ್ಬಾಲ್ ಮ್ಯಾಚನ್ನು ಮಾಡ್ತೀವಿ ಅಂತ. ಅದಕ್ಕೆ ಡೇ ಒನ್ನಿಂದನೇ ಎರಡು ಮೂರು ಎಂಟ್ರಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಲಾಸ್ಟ್ ಡೇಗೆ ಸೆವೆಂಟಿ ತ್ರೀ ಎಂಟ್ರೀಸ್ ಬಂತು. ನಾವು ಫಿಕ್ಸ್ಚರ್ಸನ್ನು ರಿಲೀಸ್ ಮಾಡಿದ್ವಿ, ಡ್ರಾಸ್ನ ರಿಲೀಸ್ ಮಾಡಿದ್ವಿ. ರಿಲೀಸ್ ಮಾಡಾದಮೇಲೆ ಒಂದು ಹತ್ತರಿಂದ ಹನ್ನೆರಡು ಫ್ಯಾಮಿಲಿಗಳು ಪುನಃ ನಮ್ಮ ಹತ್ರ ಬಂತು, ಸರ್ ಫಿಕ್ಸ್ಚರ್ಸನ್ನು ಚೇಂಜ್ ಮಾಡಿ ಇದನ್ನು ಮುಂದಕ್ಕೆ ತೊಗೊಂಡು ಹೋಗ್ಬೋದಾ, ನಮಗೂ ಆಟ ಆಡೋಕ್ಕೆ ಬೇಕು.
ಅವಕಾಶ
ನಾವು ಆಲ್ರೆಡಿ ಫಿಕ್ಸ್ಚರ್ಸ್ನ ರಿಲೀಸ್ ಮಾಡಿ ಈ ಐದು ದಿನದ ಆಟವನ್ನು ಆಲ್ರೆಡಿ ಪ್ಲ್ಯಾನ್ ಮಾಡಿಬಿಟ್ಟಿದ್ವಿ. ಸೊ ನಮಗೆ ಅದನ್ನ ಪುನಃ ಹಿಂದಕ್ಕೆ ತಗೊಂಡು ಅವ್ರಿಗೆ ಹೇಳಿದ್ರಿ, ಬರುವ ವರ್ಷ ದಯವಿಟ್ಟು ನೀವು ಪಾಲ್ಗೊಳ್ಳಿ, ನಮ್ಮಿಂದ ಈ ವರ್ಷ ಪ್ಲೀಸ್ ನಮಗೊಂದು ಕ್ಷಮೆ ಇರಲಿ ಅಂತ ಬೇಡ್ಕೊಂಡು ಅವ್ರ ಹತ್ರ ನಮ್ಮವ್ರನ್ನ ನೆಕ್ಸ್ಟ್ ಇಯರ್ಗೆ ಆಟ ಆಡುವಂಥ ಸೌಕರ್ಯನ ಅವ್ರು ಮಾಡಿ.
ಅವ್ರಿಗೆಲ್ಲ ಅವಕಾಶ ಕೊಡೋಕ್ಕಾಗಲಿ ಸರ್. ಆತ್ಲೋನ್ ಏನು ಮೈದಾನ ಟರ್ಫ್ ಇದೆ, ಇವತ್ತು ತಮ್ಮ ಮುಕ್ಕಾಟಿರ ಬೇತ್ರಿ ಕಡೆಯಿಂದ ಇಡೀ ರಾಷ್ಟ್ರಮಟ್ಟಕ್ಕೆ ಪರಿಚಯ ಮಾಡಿಕೊಟ್ಟಂಥ ಒಂದು ಕೀರ್ತಿ ತಮಗೆ ಬಂದಿಲ್ಲ ಸರ್?
ಹೌದು, ಬಂದಿದೆ ಸರ್. ಸರ್ ಆ್ಯತ್ಲೋನ್ ಅವರು ಇರ್ಬೋದು, ಏನು ಡೆಡಿಕೇಶನ್ ಅಂದರೆ ಈ ಸೌಕರ್ಯ ಫೆಸಿಲಿಟಿ ಕಮ್ಯುನಿಟಿ ಅವ್ರದ್ದು. ಸರ್ ಬೆಳಿಗ್ಗೆ ನಾನು ಬರ್ತೀನಿ, ಏಳು ಗಂಟೆಗೆ ಇಲ್ಲಿ ಬರ್ತೀನಿ ಸರ್. ಇದು ಯಾರು ಜವಾಬ್ದಾರ ಇದ್ದಾರೆ ಈ ಮೈದಾನದು, ಇವರು ಇಲ್ಲೇ ನಿಂತ್ಕೊಂಡು ನಾನು ಬರೋ ಹೊತ್ತಿಗೆ ಅವರು ಕಸ ಎರಗಿಸ್ತಾ ಇದ್ರು. ಸರ್ ಟೂರ್ನಮೆಂಟ್ ನಮ್ಮದು ಸರ್, ಅವ್ರ ಸಹಕಾರ ಆ ಲೆವೆಲಲ್ಲಿ ಇತ್ತು ಸರ್.
ಅಷ್ಟು ನಿಮಗೆ ಸಪೋರ್ಟ್ ಆಗಿ ಏನಿದೆ
ಸರ್ ಆ್ಯತ್ಲಾನ್ ಅವ್ರ ಬಗ್ಗೆ ಮುದ್ದಯ್ಯ ಇರ್ಬೋದು, ಕಾಡೆಮಡ ಮವೀರ್ ಪೂರ್ಣಚ ಇರ್ಬೋದು, ಕೀತಿಯಂಡ ಚೆಪ್ಪುಡಿರ ಸಮೃದ್ಧ ನಂಜಪ್ಪ ಇರ್ಬೋದು ಸರ್, ಅವರೆಲ್ಲ ಕೈ ಜೋಡಿಸಿದ್ದಾರೆ ಸರ್. ಈ ಲೆವೆಲ್ಗೆ ನಾವು ಟೂರ್ನಮೆಂಟ್ ಆಗಬೇಕಂದ್ರೆ ಅವ್ರು ನಮ್ಮ ಜೊತೆ ಕೈ ಜೋಡಿಸಿ ನಾವು ಈ ಲೆವೆಲ್ಗೆ ಬಂದಿದ್ದೀವಿ ಸರ್.
ಸರ್? ಫುಲ್ ಹ್ಯಾಪಿ ಆಗಿದ್ರಿ ಸರ್.
ಸರ್ ಮನಸ್ಫೂರ್ತಿ ಸರ್.
ಸರ್, ಕೊಡಗು ಧ್ವನಿ ಮೂಲಕ ಕೊನೆಯದಾಗಿ ಇವತ್ತು ಫೈನಲ್ನ ಅತ್ಯಂತ ಅದ್ಭುತವಾಗಿ ಮುಗಿಸಿದ್ರಿ, ನಾಡಿನ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು ಸರ್, ಫಿಟ್ನೆಸ್ಗೆ ಕಾಳಜಿ ವಹಿಸಿ, ಏನಾದರೆ ಸ್ಪೋರ್ಟ್ಸ್ ಆಡ್ತಾ ಇರಿ, ಮೈಂಡು ಚೇಂಜ್ ರಿಫ್ರೆಶ್ ಆಗುತ್ತೆ. ಆ್ಯಕ್ಟಿವ್ ಆಗಿರೋದ್ರಿಂದ ನಿಮ್ಗೆ ಐದು ವಯಸ್ಸು ಜಾಸ್ತಿ ಆಗೋ ಹೊರತು ಕಮ್ಮಿ ಆಗಲ್ಲ ಸರ್.
ಓಕೆ.
ತಾವು ನಿರೀಕ್ಷೆ ಮಾಡ್ದಂಗೆ ಯಶಸ್ವಿ ಆದ್ರೆ ಸರ್?
ಜಗದೀಶ್ ಅವರೇ, I am really happy. ನಾವು ನಮ್ಮ ಈ ಐದು ದಿವಸದ ಪರಿಶ್ರಮ ಇವತ್ತೊಂದು ಫಲ ಆಯಿತು. ನಿಜವಾಗ್ಲೂ ಒಂದು ಚೆನ್ನಾಗಿ ಮೂಡಿ ಬಂತು ಈ ಟೂರ್ನಮೆಂಟು. ಅದು ಅಲ್ಲದೆ ಚೆನ್ನಾಗಿ ಬಂತು. ನೀವು ನೋಡಿದ್ರಲ್ಲ, ಕ್ರೌಡ್ ಸಪೋರ್ಟ್ ಆಗಲಿ ಇನ್ನೊಂದಾಗಲಿ. ಆಲ್ರೆಡಿ ಇವಾಗ ಇದನ್ನು ನೋಡಿಬಿಟ್ಟು ದೇವಣಗಿರಿ ಮುಖಂಡರವರು ವಿನ್ನರ್ಸ್ ಆದವರು ಬರೋ ವರ್ಷ ಇದನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದೇ ಫಸ್ಟ್ ಟೈಮ್ ನಾವು ಮಾಡಿರೋ ಫುಟ್ಬಾಲ್ ಟೂರ್ನಮೆಂಟ್ ಆಗಿದೆ. ಆದರೆ ಇದೇ ಫಸ್ಟ್ ಟೈಮ್ ಒಂದು ಟರ್ಫ್ ಇದ್ದು ಇದರಲ್ಲಿ ಆಗಿರುವಂಥ ಫುಟ್ಬಾಲ್ ಪಂದ್ಯಾವಳಿ ಇದು. ಈ ಟರ್ಫ್ ಕಲ್ಚರ್ ಹಂಗೇ ಹೋಗಲಿ ಅನ್ನೋದು ನನ್ನ ಆಸೆ. ಹಾಗೆ ಒಂದು ಎಲ್ಲರಿಗೂ ಒಂದು ನಾನು ಹೇಳೋದಂದರೆ, ನಾನು ನಿಜವಾಗ್ಲೂ ಹೇಳಬೇಕಾದ್ರೆ ಈ ಕ್ರೌಡ್ನ ಮೆಚ್ಚಬೇಕು ನಿಜವಾಗ್ಲೂ. ಅಂಥ ಒಂದು ಡಿಸಿಪ್ಲಿನ್ಡ್ ಕ್ರೌಡು, ಒಂಥರ ಯಾವುದೇ ಥರದ ಗಲಾಟೆ ಇಲ್ಲ, ಏನೂ ಇಲ್ಲ. ಅವರೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಬಂದಿದ್ದಂಥ ಪ್ಲೇಯರ್ಸು ಅಷ್ಟೇ, ಅಂಥ ಒಂದು ಡಿಸಿಪ್ಲಿನ್ ಪ್ಲೇಯರ್ಸು. ಜಾಸ್ತಿ ಅಂತ ಕಾರ್ಡ್ಸ್ ತಗೊಂಡು ರ್ಯಾಶ್ ಗೇಮ್ ಹೊಡೆದು ಹೊಡೆದಾಡೋದಾಗಲಿ ಅಂಥದ್ದು ಏನೂ ಇಲ್ಲ. ಎಲ್ಲ ಟೈಮ್ ಅಪ್ ಟೈಮ್ನ ಕೀಪ್ ಅಪ್ ಮಾಡಿದ್ರು. ಅದರಿಂದ ಭಾಳ ಸಂತೋಷ. This was a great experience ನಮಗೂ ಅಷ್ಟೇ. Thank you so much.
Sir, ಈಗ ಮುಕ್ಕಾಟಿರ ಬೇತ್ರಿಯವರು ಈ ಒಂದು ಥರದಲ್ಲಿ ಮ್ಯಾಚ್ ಆಗುತ್ತೆ ಅಂತ ಅನ್ಕೊಂಡಿದ್ರ ಸರ್?
ಇಲ್ಲ ಇಲ್ಲ ಇಲ್ಲ.
ಹಾಂ, ಈಗ ಎಷ್ಟು ಖುಷಿ ಆಗುತ್ತೆ?
ತುಂಬ ಪರಿಶ್ರಮ ಮಾಡಿದ್ದೀವಿ, ತುಂಬ ಕಷ್ಟಪಟ್ಟಿದ್ದೀವಿ.
ಹಾಂ, ಒಳ್ಳೆ ಸ್ಪಾನ್ಸರ್ಶಿಪ್ ಎಲ್ಲ ಬಂದಿದ್ದಾರಾ ನಿಮಗೆ?
ಹಾಂ
ಸ್ಪಾನ್ಸರ್ಶಿಪ್ ಆಗಲಿ, ಜನ ಬೆಂಬಲ ಒಳ್ಳೆದ ರೀತಿಯಲ್ಲಿ ಸಿಗ್ತಾ ನಿಮಗೆ?
ಹಾಂ ಜನ ಬೆಂಬಲ ತುಂಬ ಚೆನ್ನಾಗಿ ಬಂತು.
ಒಳ್ಳೆ, ಹಾಂ, ಹ್ಯಾಪಿ ಆಗಿದ್ದೀರಿ?
ಹ್ಯಾಪಿಯಾಗಿದ್ದೀವಿ.
ಓಕೆ ಸರ್, ಏನೋ ಒಂದು ಆಲೋಚನೆ ಮಾಡಿದರು ಕೆಲವು ದಿನಗಳ ಹಿಂದೆ, ಅದು ಯಾವ ರೀತಿ ಇವತ್ತು ಸಕ್ಸಸ್ ಆಗಿ ಒಂದು ರಾಷ್ಟ್ರ ಮಟ್ಟದಲ್ಲಿ ತಾವು ಏನು ನಿಮ್ಮ ಫ್ಯಾಮಿಲಿ ಗುರುತು ಮಾಡಲಿಕ್ಕೆ ಒಂದು ಅವಕಾಶ ಆಯಿತು
ಸರ್, ಒಂದು ಚಿಕ್ಕ ಐಡಿಯಾ ಡಿಸ್ಕಷನ್ ನನಗೆ ಸ್ಟಾರ್ಟ್ ಆಗಿದ್ದು, ಬಟ್ ಇಷ್ಟು ದೊಡ್ಡ ಇವೆಂಟು ಮಾಡ್ತೀವಿ ಅಂತ ಹೇಳಿ ಇವತ್ತು ಹ್ಯಾಪಿ ಆಗ್ತಾ ಇದ್ದೀವಿ. ಸೊ ತುಂಬ ಖುಷಿ ಆಗ್ತಾ ಇದೆ.
ಸರ್? ಯಂಗ್ಸ್ಟರ್ಸ್ ಏನು ಮನ್ಸು ಮಾಡಿದ್ರೆ ಸಾಧ್ಯ ಇದೆ ಅನ್ನೋದನ್ನು ಇವತ್ತು ನಿಮ್ಮ ಫ್ಯಾಮಿಲಿ ಮೂಲಕ ತೋರಿಸ್ಕೊಟ್ಟಿದ್ದಂತ ಅನಿಸ್ತವಲ್ಲ ಸರ್?
ಸರ್, ಈ ಟೂರ್ನಮೆಂಟ್ ಪ್ರಕಾರ ಆ, ಬರೀ ಹಾಕಿ ಅಲ್ಲ, ಕೊಡಗಿಂದ ಫುಟ್ಬಾಲು ಹೋಗ್ಬೋದು ಅಂತ ಒಂದು ಆ, ಆ, ಆಶಾತಾಯತೆ ಹೋಪ್ ಮಾಡ್ತಾ ಇದ್ದೀವಿ.
ಆಶಾದಾಯಕ ಇದೆ. ಓಕೆ
I think ಒಳ್ಳೆ ಪ್ಲೇಯರ್ಸ್ ಬರ್ತಾ ಇದ್ದಾರೆ. ಸೊ ಒಳ್ಳೆ ಆಟ ನೋಡಿದ್ದೀವಿ ಇವತ್ತು. ಸೊ ಒಳ್ಳೆ ಯಂಗ್ಸ್ಟರ್ಸ್ ಬರ್ತಾರೆ ಮುಂದೆ.
ಸರ್, ಟರ್ಫ್ ಮೈದಾನ ಈ ಈಗಿನ ಯಂಗ್ಸ್ಟರ್ಸ್ಗೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾದಂಗೆ ಆಯ್ತು ಅಂತ ಸರ್ ತಮಗೆ ಏನಾದರೂ ಅನಿಸ್ತಾ ಇದೆ?
ಹೌದು, ಆ, ಈಗ ಟೂರ್ನಮೆಂಟ್ ಈಗ ಸಮ್ಮರ್ ಕ್ಯಾಂಪ್ ಆಗ್ತಾ ಇದೆ. ಆ, ಸ್- ನಾಲ್ಕು ವಯಸ್ಸಿಂದ ಹಿಡಿದು ಹದಿನೈದು ಇಪ್ಪತ್ತು ವಯಸ್ಸುವರೆಗೆ ಆ, ಇದು ಸ್ಕೂ ಇದು ಟ್ರೈನಿಂಗ್ ನಡೆಸ್ತಾ ಇದ್ದಾರೆ. ಸೊ ಬರ್ತಾ ಇದೆ. ಸೊ I think ಈ ಫೆಸಿಲಿಟಿ, ಟರ್ಫು, ಫ್ಲಡ್ ಲೈಟು ಎಲ್ಲ ಹೆಲ್ಪ್ ಆಗುತ್ತೆ ಆ, ಚಿಕ್ಕ ಮಕ್ಕಳಿಗೆ. I think ಇನ್ನೂ ಅವ್ರಿಗೆ ನೆಕ್ಸ್ಟ್ ಸ್ಟೇಜ್ ಕೊಟ್ಟಂಗೆ ಆಗುತ್ತೆ ಪರ್ಫಾರ್ಮೆನ್ಸ್ ಮಾಡೋಕ್ಕೆ.
ಸರ್, ತಾವೊಂದು ಯಂಗ್ಸ್ಟರ್ಸ್ ಆಗಿ ಮುಕ್ಕಟ್ಟಿರೋ ಈ ಒಂದು ಫ್ಯಾಮಿಲಿಯಿಂದ, ಬೇತ್ರಿಯಿಂದ ಏನೊಂದು ಮೆಸೇಜ್ ಪಾಸ್ ಮಾಡ್ಬೋದು ಸರ್?
ಹ್ಞೂ ಸರ್, ಈಗ ನಮ್ಮ ಫ್ಯಾಮಿಲಿ ಈಗ ಈ ಥರ ಟೂರ್ನಮೆಂಟ್ ಮಾಡಿ ಎಲ್ಲರಿಗೆ ಪ್ರೋತ್ಸಾಹ, ಆ, ಚಿಕ್ಕ ಮಕ್ಕಳಿಗೆ ಎನ್ಕರೇಜ್ಮೆಂಟ್ ಕೊಡ್ತಾ ಇದ್ದೀವಿ. ಅದೇ ಥರ ಬೇರೆ ಫ್ಯಾಮಿಲೀಸ್ ಮಾಡಿದರೆ ನಾವು ತುಂಬ ಖುಷಿ ಪಡ್ತೀವಿ. ಇದನ್ನು ಮುಂದುವರಿಸಬೇಕು ಅಂತ ಹೇಳ್ಕೊಂಡು ನಾನು ಎಸ್.
ನಿಮ್ಮ ಅಭಿಲಾಷೆ.
ತಪ್ಪ ಅಂದ ನಂಗಡ ಬದಗಳಿದ್ಯಾವ ನಾನು ಎಲ್ಲಡ ಆಶೀರ್ವಾದ ತೊತ್ತಿಂಡು ನಾನು ನಿಂಗಡ ಮಿನಿಟ್ ದಂಡ ನಿಮಿಷ ತಕ್ಕುಂಡು ಜ್ಞಾನ ಮಾಡಿತ್ತಳು.
ನಿಂಕೆಲ್ಲ ಗೊತ್ತಿಲ್ಲನೆ ಏದೇ ಜಾಗ ಎರಡು ಯೂತ್ ಅಲ್ಲಿನ ಸ್ಪೋರ್ಟ್ಸ್ ಇನ್ವೆಸ್ಟ್ಮೆಂಟ್ ಮಾಡೋಲ್ಲಿ ನಂಗೆ ಆ ಡಿಫ್ರೆನ್ಸ್ ಗೊತ್ತಪ್ಪ. ಏನಂಗಂಚಿಂಗೆ ಬರೀ ಮೆಡಲ್ ಮಾತ್ರ ಅಲ್ಲ, ಅಲ್ಲತ್ರ ಅವರ ವಾತಾವರಣ ಈ ಕಡೆ ನಂಗಡ ಅಲ್ಲತ್ರ ಇಂಟೆಲೆಕ್ಚುಲಿಟಿ ಜನಡ ಅವರ ಹೆಲ್ತ್ ಇಶ್ಯೂ ಆಡು ಅಲ್ಲಿ ನಂಗಡ ಫ್ಯಾಮಿಲಿ ಗೆಟ್ ಟುಗೆದರ್ ಸಾಪಕ ಪಕ್ಕ ಅಲ್ಲಿ ನಂಗಡಕ್ಕೆ ಈಗ ಎಂತ ಗೊತ್ತಪ್ಪ ಅನ್ಸಿಗೆ ஒரு ಯೂನಿಟಿನೇ ಇನ್ನೊಂದು ತರತ್ಲಿಪ್ಪ. ನಂಗೆ ಗೊತ್ತಿರೋನೇ stronger immunity, stronger communities, health ಅಲ್ಲಿಂದ ಫ್ಯೂಚರ್ ಛಾಯಪ್ಪ. ಇಕ್ಕ ನಂಗಡ ಮಕ್ಕಕ್ಕೆಲ್ಲ ತುಂಬ ಸ್ಟ್ರೆಸ್, ಆನ್ಸೈಟಿ ಐತಿಪ್ಪ, ಹಂಗ ಡಿಸ್ಟ್ರಾಕ್ಷನ್ ತುಂಬ ಆಯ್ನಿಪ್ಪ. ಅದಕ್ಕೆ ಈಸಿಯೆಸ್ಟ್ ವೇ ಅಂಚಿಂಗಿ health, sports is only way. So ನಾನು ಎಂತ ಕಟ್ಟವೆ ಅಂಚಿಂಗಿ ನಂಗಡ ಕಮ್ಯುನಿಟಿಲಿ ಇಕ್ಕುಡಿಗೆ ಗೊತ್ತಿರೋ ಎಲ್ಲ ಥರ ಸ್ಪರ್ಧೆ ಮಾಡಿರುಂಡು. ಸುಮಾರು ಕ್ರಿಕೆಟ್ ಕಳಿಪ, ಹಾಕಿ ಕಳಿಪ. ಸೊ ಈ ಥರ ஒரு ಟರ್ಫ್ಲು ಕಳಿಸಿದ್ ನಾನು ಫಸ್ಟ್ ಟೈಮ್ ನೋಡಿത്തുള്ളೂ. ಅದು ಸ್ಪೆಷಲಿ ನಂಗಡ ಬೇತರಿ ಮುಖ ನಾನು ಸ್ಪೆಷಲ್ thanks ಅನ್ನೋದು ಕೇಟವಿ. ಸೊ ನಂಗೆಲ್ಲ ಜ್ಞಾನ ಮಾಡೋಣ ಎಂತ ಮಾಡಿ ನಂಗಡ ನಂಗ ವಯಸ್ಸಾನಂಗಾಡ ಪೇರೆಂಟ್ಸ್ ನಂಗಡ ಮಕ್ಕಳಿಗೆ ನಂಗೆ ಎಂತ ಅಣಿ ಕೊಡ್ಕೊಳ್ಳು ಅನ್ಚಿಂಗಿ ಎನ್ನನ್ನೇ ಇದನ್ನ ಬ್ಯಾಲೆನ್ಸ್ ಮಾಡೋಣ. ಸ್ಪೋರ್ಟ್ಸ್ ಹೆಚ್ಚಕ್ಕೆ ಇಂಪಾರ್ಟೆಂಟು, ಸ್ಟಡೀಸ್ ಹೆಚ್ಚಕ್ಕೆ ಇಂಪಾರ್ಟೆಂಟ್. ಈ ದಂಡನ ಮಧ್ಯದಲ್ಲಿ ಹೆಲ್ತ್, ಈ ಸ್ಪೋರ್ಟ್ಸ್, ಹೆಲ್ತ್, ಸ್ಟಡೀಸ್ ಈ ಮೂರನ್ನ ಕರೆಕ್ಟ್ ಬ್ಯಾಲೆನ್ಸ್ ಮಾಡಿ ಅಂತಿಂಗಿ ಲೈಫ್ ಏದು ಕಷ್ಟ ಆಗ್ಲ ನನ್ಗೆ ಜ್ಞಾನ ಮಾಡಿ ನೋಡು. ಸೊ ಇನ್ನೊಂದು ವಿಷಯ ಅಂತ ಅಂಚಿಂಗಿ ಸ್ಪೋರ್ಟ್ಸ್ ಆ್ಯಂಡ್ ಸ್ಟಡೀಸ್ ಬಾರೆ ಬಾರೆ ಅಲ್ಲ, ಆ್ಯಕ್ಚುಲಿ ಇದು ಹ್ಯಾಂಡ್ ಇನ್ ಗ್ಲೌ ಉಳ್ಳಂದ್ರೆ ಹ್ಯಾಂಡ್ ಇನ್ ಹ್ಯಾಂಡ್. ಈ ದಂಡ ಕೂಡಿತು ಮಾಡ್ಚಂಗಿ ನಂಗಡ ಪರ್ಫಾರ್ಮೆನ್ಸ್ ಚಾಯಪ್ಪ, ನಂಗಡ ಬ್ರೈನ್ಗೂ ತುಂಬ ಬ್ಲಡ್ ಸರ್ಕ್ಯುಲೇಷನ್ ಆಪ, ಅಕ್ಕ ನಂಗಡ ಮೆಮೊರಿ ಚಾಯಿಪ, ನಂಗಡ ಆನ್ಸೈಟಿ ಎಂತ ಉಂಡು, ನಂಗಡ ಟಾರ್ಗೆಟ್ ಎಂತ ಉಂಡು, ನಂಗಡ leadership, team work, losing, winning ಎಲ್ಲ ಕೂಡ ಕಪ್ಪಕ ನಂಗೆ ತುಂಬ ನಲ್ಲದಪ್ಪ. ಸೊ ನಾನು ಇದು ತುಂಬ ತಕ್ಕೊಳಕ್ಕೆ ಇಷ್ಟಪಡಲ್ಲ. ನಂಗೆ ಇಲ್ಲಿ ಕಂದಿದ್ದು ಹಾಕಿದ್ದು నాకు ஒரு ಚಾನ್ಸ್ ತಂದಂತ ನಂಗಡ ಮುಕ್ಕಾಟ್ರ ಬೇತರ ಫ್ಯಾಮಿಲಿ ಎಲ್ಲರಿಗೂ ನಾನು ஒரு thanks ಹೊಣ್ಣವಿ. ಅಂದ್ರೆ ಸ್ಪೆಷಲ್ ಆಯ್ತು ನಂಗಡ ಉತ್ತಮ ಒಪ್ಪಣ ಅವ ಎಂತ ಮಾಡಿ ಚೆಂಚಿಂಗಿ ಪಾಪ ಈ ಟರ್ಫ್ಲ್ ಮಾಡಿದ್ದೆ ಮಾಡೋಣಂದು ஒரு ಹೋರಾಟ ಮಾಡಿದ್ದು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನ ಒಪ್ಪಿಟ್ಟಿದ್ದು ಬಂತು ಮಾಡಿಸಿ. ಅದು ನಾ ಗೊತ್ತಿಲ್ಲ ಇಚ್ಚ ಟೀಮ್ ಅಂತ ಕೂಡುವ ನಾ ಗೊತ್ತಿಲ್ಲ, but it's wonderful event. ಮುಕ್ಕಾಟ್ರ ಫ್ಯಾಮಿಲಿಗೆ ತುಂಬ thanks ನಡೀತು. ನಿಂಗೆಲ್ಲ ನಾನು ಇದ್ದಾವೆ thanks ನೋಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.